ಹಾಯ್ ಎವ್ರಿವನ್, ನಮಸ್ಕಾರ. ಇವತ್ತು low code or no code tools ಬಗ್ಗೆ ಕಲ್ತ್ಕೊಳ್ತಾ ಇದ್ದೀರಾ. So what is this low code and no code? ಇವಾಗ ನಾವೊಂದು ಅಪ್ಲಿಕೇಶನ್ ಬಿಲ್ಡ್ ಮಾಡಬೇಕು ಅಂತಂದರೆ ಒಂದಷ್ಟು ಕೋಡಿಂಗ್ ಬೇಕಾಗುತ್ತೆ. ಇವಾಗ ಫ್ರಂಟ್ ಎಂಡ್ಗಾಗಿರ್ಬೋದು, ಬ್ಯಾಕ್ ಎಂಡ್ಗಾಗಿರ್ಬೋದು, ಇಲ್ಲ ಡೇಟಾಬೇಸ್ಗಾಗಿರ್ಬೋದು, ಕನೆಕ್ಷನ್ಸ್ಗಾಗಿರ್ಬೋದು, ಇದೆಲ್ಲದಕ್ಕೂ ನಾವು ಒಂದು ಸ್ವಲ್ಪ ಕೋಡಿಂಗ್ ಮಾಡಲೇಬೇಕಾಗತ್ತೆ. But very very less code or minimal code or no code use ಮಾಡಿ ನಾವೊಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು. This is low code and no code. ಹಾಗೆ ನೋ ಕೋಡ್ ಆಟೋಮೇಷನ್ ಅಂತ ಕೂಡ ಇದೆ. ಸೊ ನಾವು ಏನೇನು ಕೆಲಸ ಮಾಡ್ತೀವೋ ಅದನ್ನೆಲ್ಲ ಆಟೋಮೇಟ್ ಮಾಡ್ಬೋದು. ಮ್ಯಾನ್ಯಲಿ ಒಂದು ಕೋಡ್ ಬರೆಯೋದಾಗಿರ್ಬೋದು, ಡೇಟಾಬೇಸ್ ಕನೆಕ್ಟ್ ಮಾಡೋದಾಗಿರ್ಬೋದು, ಒಂದು ಅಪ್ಲಿಕೇಶನ್ ಬಿಲ್ಡ್ ಮಾಡೋಕ್ಕೆ ಏನೇನು ಪ್ರಾಸೆಸ್ ಇದೆ ಅದಷ್ಟನ್ನು ನಾವು no code automation tools use ಮಾಡಿ ಬಿಲ್ಡ್ ಮಾಡ್ಬೋದು. ಈಗ ತುಂಬ ಜನಕ್ಕೆ ಒಂದು ವೆಬ್ಸೈಟ್ ಬಿಲ್ಡ್ ಮಾಡಬೇಕು, ಒಂದು ಅಪ್ಲಿಕೇಶನ್ ಬಿಲ್ಡ್ ಮಾಡಬೇಕು ಅಂತ ಆಸೆ ಇರುತ್ತೆ. ಬಟ್ ಕೋಡಿಂಗ್ ನಾಲೆಜ್ ಕಡಿಮೆ ಇರೋದ್ರಿಂದ ಏನೋ ಬರಲ್ವೇನೋ ನನಗೆ ಅಂತ ಬಿಟ್ಬಿಡ್ತಾರೆ. ಅವ್ರಿಗೆಲ್ರಿಗೂ ಈ no code and low code ಟೂಲ್ಸಿಂದ ಈ ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು. ಕೋಡಿಂಗ್ ನಾಲೆಜ್ ಕಡಿಮೆ ಇರೋರು low code and no code tools ಮಾಡಿ ಹೇಗೆ ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು? ಫಸ್ಟ್ಲಿ ಇದರಲ್ಲಿ ವಿಜುವಲ್ಸ್ ಏನಿರುತ್ತೆ, ಇಂಟರ್ಫೇಸ್ ಏನಿರುತ್ತೆ, ತುಂಬ ಈಸಿಯಾಗಿ ಅರ್ಥ ಆಗೋ ಥರ ಇರುತ್ತೆ. ಇವಾಗ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಎಲ್ರಿಗೂ ಬರುತ್ತೆ. So drag and drop functionalities ಇರುತ್ತೆ. ಮತ್ತು ಡೇಟಾಬೇಸ್ ಕನೆಕ್ಷನ್ ಮಾಡೋದನ್ನು ಇದೇ ಥರನೇ ಈಸಿ ಆಗಿರುತ್ತೆ. ಸೊ ನಾವು ಏನೇನು ಇಂಟರ್ಫೇಸಸ್ ಬೇಕಾಗುತ್ತೆ, ಟ್ರೆಡಿಷ್ನಲಿ ಏನೇನು ಕೋಡ್ನ ಬರಿತೀವಿ ಅದಷ್ಟನ್ನು ಸಿಂಪಲ್ ಆಗಿ ಒಂದಷ್ಟು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಫಂಕ್ಷನಾಲಿಟೀಸು ಇಲ್ಲ ಏನೋ ಒಂದು ಸಿಮಿಲರ್ ಫಂಕ್ಷನಾಲಿಟೀಸ್ ಯೂಸ್ ಮಾಡಿ ಬಿಲ್ಡ್ ಮಾಡಿರ್ತಾರೆ. So anyone who is a non techie or coding ನಾಲೆಜೇ ಇಲ್ಲ, ಕೋಡಿಂಗ್ ನಾಲೆಜ್ ತುಂಬ ಕಡಿಮೆ ಇದೆ ಅನ್ನೋರು ಕೂಡ ಈ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ಬೋದು. That is low code and no code. So by the end of this video, low code and no ಕೋಡ್ದು tools ಯಾವ್ದ್ಯಾವುದು, ನೀವು ಯಾವ ಟೂಲ್ಸ್ನ ಯೂಸ್ ಮಾಡಿ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ಬೋದು ಅಂತ ಕಲ್ತ್ಕೊಳ್ತೀರಾ. ಈ ಎಲ್ಲ low code and no code platforms ಒಂದು APIನ ಯೂಸ್ ಮಾಡುತ್ತೆ. API is application programming interface. ಏನಕ್ಕೆ ಈ ಇಂಟರ್ಫೇಸ್ ಬೇಕು ಅಂತಂದರೆ, ಒಂದು ಅಪ್ಲಿಕೇಶನಿಂದ ಇನ್ನೊಂದು ಅಪ್ಲಿಕೇಶನ್ಗೆ ಕನೆಕ್ಷನ್ ಬಿಲ್ಡ್ ಮಾಡೋಕ್ಕೆ, ಕಮ್ಯುನಿಕೇಟ್ ಮಾಡೋದಕ್ಕೆ, ಇದೆಲ್ಲದಕ್ಕೂ APIs ತುಂಬ ಅಂದರೆ ತುಂಬ ಎಸೆನ್ಷಿಯಲ್. ಸೊ ಇದರಿಂದ ಏನು ಮಾಡ್ಬೋದು ಅಂದರೆ, ಫ್ರಂಟ್ ಎಂಡ್ ಆ್ಯಂಡ್ ಬ್ಯಾಕ್ ಎಂಡ್ನ ಕನೆಕ್ಟ್ ಮಾಡ್ಬೋದು, ಇಲ್ಲ ಎಕ್ಸ್ಟರ್ನಲ್ ಟೂಲ್ಸ್ ಅಥವಾ ಎಕ್ಸ್ಟರ್ನಲ್ ಸಾಫ್ಟ್ವೇರ್ಸ್ನ ನಾವು ಇಲ್ಲಿ ಕನೆಕ್ಟ್ ಮಾಡ್ಕೋಬೇಕು ಅಂದರೆ ಅದನ್ನು ಮಾಡ್ಬೋದು. ಇವಾಗ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಾವು ಝೊಮ್ಯಾಟೊ ಯೂಸ್ ಮಾಡ್ತಿರ್ತೀವಿ. ಝೊಮ್ಯಾಟೊ ಇಂದ ಅದು ಡೈರೆಕ್ಟಾಗಿ ಗೂಗಲ್ ಪೇಗೆ ಹೋಗುತ್ತೆ ಪೇಮೆಂಟ್ ಬಂದಾಗ. So there are two different applications, ಅದೆರಡನ್ನೂ connect ಮಾಡ್ತಾ ಇದೀವಿ. So this is where API use ಆಗೋದು. ತುಂಬ ಜನ ಬೇರೆ ಬೇರೆ ಪ್ರೊಫೆಷನಲ್ ಇರೋರು ಈ no code and low code ಟೂಲ್ಸ್ನ use ಮಾಡ್ತಿದ್ದಾರೆ. ಇವಾಗ ಫಾರ್ ಎಕ್ಸಾಂಪಲ್ ಲಾಯರ್ಸ್ ಆಗಿರ್ಬೋದು. ಲಾಯರ್ಸ್ ಅವ್ರಿಗೆ ಬರೋ ಇಮೇಲ್ಸ್ನೆಲ್ಲದನ್ನು ಸ್ಪ್ರೆಡ್ಶೀಟ್ಗೆ ಶಿಫ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಅವಾಗ ಈ low code and no code ಟೂಲ್ಸ್ನ use ಮಾಡ್ತಾರೆ. ಸೊ ಅವ್ರ ಪ್ರಾಸೆಸ್ ಆಟೋಮೇಟ್ ಆಯಿತು. ಇವಾಗ ದಿನಾಗ್ಲೂ ಒಂದು 150-200 ಇಮೇಲ್ಸ್ ಬರ್ತದೆ. ಅದಷ್ಟನ್ನು ಅವರು ಒಂದು ಸ್ಪ್ರೆಡ್ಶೀಟ್ಗೆ ಸ್ಟೋರ್ ಮಾಡಬೇಕು ಅಂತಂದರೆ it takes a lot of time. ಅದಷ್ಟನ್ನು automatically ಒಂದು ಸ್ಪ್ರೆಡ್ಶೀಟಿಗೆ ಬರ್ತದೆ ಅಂದರೆ ಎಷ್ಟು ಟೈಮ್ ಸೇವ್ ಆಗುತ್ತೆ ಅಲ್ವಾ?
ಹಾಗೆ ಇವಾಗ ಏನೋ ಒಂದು ರೆಸ್ಟೋರೆಂಟ್ ಓನರ್ ಅವ್ರಿಗೆ ಬರೋ ಆರ್ಡರ್ಸ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅವ್ರಿಗೆ ಆರ್ಡರ್ ಬಂದ ತಕ್ಷಣ ಆಟೋಮೆಟಿಕ್ಕಾಗಿ ಸ್ಪ್ರೆಡ್ ಶೀಟ್ ಕೊಟ್ಟಿದ್ರೆ ಅವ್ರಿಗೂ ಎಷ್ಟು ಟೈಮ್ ಸೇವ್ ಆಗುತ್ತೆ ಅಲ್ವಾ? ಇದೆಲ್ಲ ಅವ್ರಿಗೆ ಕೋಡಿಂಗ್ ನಾಲೆಜೇ ಇರಲ್ಲ. ಲಾಯರ್ಸ್ ಆಗಿರ್ಬೋದು, ಈ ಥರ ರೆಸ್ಟೋರೆಂಟ್ಸಲ್ಲಿ ವರ್ಕ್ ಮಾಡ್ತಿರೋರು ಇರ್ಬೋದು, ಅವ್ರಿಗೆ ಏನು ಕೋಡಿಂಗ್ ನಾಲೆಜ್ ಇರೋದಿಲ್ಲ. ಬಟ್ ಅವ್ರು ಈ low code and no code drag and drop functionality ಅಂತ ಆವಾಗಲೇ ಹೇಳಿದ್ನಲ್ಲ, ಈ ಥರ very very less functionalities use ಮಾಡಿಕೊಂಡು ಅವರು ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಕೊಳ್ಬೋದು. ಸೊ ಈ ಥರ ನೀವೊಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡೋದಕ್ಕೆ, ಫ್ರಮ್ the scratch build ಮಾಡೋದಕ್ಕೆ ಇದು ತುಂಬ ಟೈಮ್ ತೊಗೊಳುತ್ತೆ ಮತ್ತು ತುಂಬ ನಾಲೆಜ್ ಕೂಡ ಬೇಕು. ಬಟ್ ಈ ಥರ ಸಿಂಪಲ್ ಟೂಲ್ಸಿಂದ ನೀವು ಎಷ್ಟೊಂದು ಕೆಲಸನ ಆಟೋಮೇಟ್ ಮಾಡ್ಬೋದು. ಇವಾಗ ನಾನು ಹೇಳ್ದಂಗೆ ಸ್ಪ್ರೆಡ್ಶೀಟಿಗೆ ಇಮೇಲ್ಸ್ನ ಕಳ್ಸೋದಾಗಿರ್ಬೋದು, ಇವಾಗ ಅಕೌಂಟೆಂಟ್ ಅವ್ರು ಎಷ್ಟು ಜನಕ್ಕೆ ITR file ಮಾಡಿದ್ದಾರೆ ಅದನ್ನೆಲ್ಲ ನೋಟ್ ಡೌನ್ ಮಾಡ್ಕೊಳ್ಳೋದು, ಇದೆಲ್ಲದಕ್ಕೂ ಆಟೋಮೇಟಿಕ್ ಟೂಲ್ಸ್ನ ಯೂಸ್ ಮಾಡಿಕೊಂಡ್ರೆ ತುಂಬ ಟೈಮ್ ಸೇವ್ ಆಗುತ್ತೆ. ನಮ್ಮ ಎಫರ್ಟ್ಸ್ನ, ನಮ್ಮ ಫೋಕಸ್ನ ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ಬೋದು. ಸೊ ನಾವು let's see the tools. First one, Pabbly. Pabbly ಏನು ಮಾಡುತ್ತೆ ಅಂತಂದರೆ ಡಿಫ್ರೆಂಟ್ ಅಪ್ಲಿಕೇಶನ್ಸ್ನ ಅದು ಕನೆಕ್ಟ್ ಮಾಡುತ್ತೆ, ಒಂದು ವರ್ಕ್ ಫ್ಲೋನ ಕ್ರಿಯೇಟ್ ಮಾಡುತ್ತೆ. ಇವಾಗ ಒಂದು ಟಾಸ್ಕ್ ಇರುತ್ತೆ, ಒಬ್ಬ ಗೂಗಲ್ ಫಾರ್ಮ್ನ ಫಿಲ್ ಮಾಡಬೇಕು. ಫಿಲ್ ಮಾಡಿದ್ಮೇಲೆ ಆ ಇಮೇಲ್ ID ಏನು ಕೊಟ್ಟಿರ್ತಾನೆ ಆ ಇಮೇಲ್ ಐಡಿಗೆ ಕನ್ಫರ್ಮೇಷನ್ ಇಮೇಲ್ ಹೋಗಬೇಕು. ಸೊ ಇದಿಷ್ಟನ್ನು ನಾವು ಆಟೋಮೇಟ್ ಮಾಡ್ಬೋದು. ಇದು Pabbly ಆಟೋಮೆಟಿಕ್ಕಾಗಿ ಮಾಡುತ್ತೆ. ಸೊ ಪ್ಯಾಬ್ಲಿಯಲ್ಲಿ ನಿಮಗೆ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ, maybe 200 emails per day or 100 emails per day ಆ ಥರ ಇರುತ್ತೆ. ಹಾಗೆ ನೀವು Pabbly use ಮಾಡ್ತಿದ್ದೀರಾ ಅಂತಂದರೆ ಅದ್ರ ಜೊತೆಗೆ ಎಷ್ಟೊಂದು ಅಪ್ಲಿಕೇಶನ್ಸ್ ಇನ್ಬಿಲ್ಟ್ ಆಗಿ ಕನೆಕ್ಟ್ ಆಗಿದೆ, ಅದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. So this is example of low code and no code tools. ಅಂದರೆ ಹೇಗೆ ಆಟೋಮೇಟ್ ಮಾಡ್ಬೋದು ಅಂತ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. Next one is Zapier. ಝಾಪಿಯರಲ್ಲೂ ಕೂಡ ನೀವು ಒಂದು ವರ್ಕ್ ಫ್ಲೋನ ಕ್ರಿಯೇಟ್ ಮಾಡ್ಬೋದು. ಝಾಪಿಯರ್ದು ಅದರದ್ದೇ ಆದ ಟೆಂಪ್ಲೇಟ್ಸ್ಗಳಿದೆ. ಎಲ್ಲ ಟೆಕ್ನಾಲಜಿಗೂ ನೀವು ಏನೇ ಕೆಲಸ ಮಾಡ್ತಿದ್ರು, ಯಾವುದೇ ಡೆಸಿಗ್ನೇಷನ್ ಇದ್ರೂ ಅದ್ರ ರಿಲೇಟೆಡ್ ಒಂದಷ್ಟು ಟೆಂಪ್ಲೇಟ್ಸ್ ಇರುತ್ತೆ. ಇವಾಗ ಡೇಟಾಬೇಸ್ ಮ್ಯಾನೇಜ್ಮೆಂಟ್, ಇಮೇಲ್ ಡ್ರಾಫ್ಟ್ ಮಾಡೋದು, ಸೇಲ್ಸು, ಮಾರ್ಕೆಟಿಂಗು, ಆಮೇಲೆ ಲೀಡ್ ಮ್ಯಾನೇಜ್ಮೆಂಟ್, ಇದು ಎಲ್ಲದಕ್ಕೂ ಅವ್ರ ಹತ್ರ ಒಂದಷ್ಟು ಟೆಂಪ್ಲೇಟ್ಸ್ ಇದೆ. ನೀವು ಆ ಟೆಂಪ್ಲೇಟ್ಸ್ನ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ಈ ಝಾಪಿಯರ್ ಯೂಸ್ ಮಾಡಾದ್ಮೇಲೆ ನೀವು ಫಾರ್ ಎಕ್ಸಾಂಪಲ್ ಇಮೇಲ್ನ ಡ್ರಾಫ್ಟ್ ಮಾಡ್ತಿರ್ತೀರಾ ಅಂತ ಅಂದ್ಕೊಳ್ಳಿ. ಇಮೇಲ್ಗೆ ನಾವು ChatGPTನ ಇಂಪ್ಲಿಮೆಂಟ್ ಮಾಡಿ ಇಮೇಲ್ನ ಡ್ರಾಫ್ಟ್ ಮಾಡ್ಬೋದು. So with very very less time ನಮಗೆ ಇಮೇಲ್ ಡ್ರಾಫ್ಟ್ ಮಾಡೋಕ್ಕೆ ಬರಲ್ಲ ಅಂದ್ರೂ ChatGPT use ಮಾಡಿ ಆ ಇಮೇಲ್ನ ನಾವು ಡ್ರಾಫ್ಟ್ ಮಾಡ್ಕೊಳ್ಬೋದು. ಸೊ ಈ ಥರ ಮಾಡೋದ್ರಿಂದ ನಮಗೆ ಎಷ್ಟು ಟೈಮ್ ಸೇವ್ ಆಗುತ್ತೆ, ನಾವು ಬೇರೆ ಕಡೆನೂ ಫೋಕಸ್ ಮಾಡ್ಬೋದು. ಮತ್ತು ಇನ್ನೂ ಜಾಸ್ತಿ ಕೆಲಸ ಇದ್ದಾಗ ನಮಗೆ ಎಫರ್ಟ್ಲೆಸ್ಲಿ ಮತ್ತು ಪ್ರೊಡಕ್ಟಿವಿಟಿ ಇನ್ಕ್ರೀಸ್ ಆಗೋ ಹಾಗೆ ಹೆಲ್ಪ್ ಆಗುತ್ತೆ. ಸೊ ನಾವು ಮಲ್ಟಿಪಲ್ ಅಪ್ಲಿಕೇಶನ್ಸ್ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು ಅಂದರೆ Pabbly use ಮಾಡ್ಬೋದು. ಮತ್ತು ಎಲ್ಲ ವೆಬ್ ಅಪ್ಲಿಕೇಶನ್ಸ್ನು ಒಂದೇ ವರ್ಕ್ ಫ್ಲೋಗೆ ಹಾಕಬೇಕು ಅಂತ ಇದ್ದರೆ ಆವಾಗ ನಾವು ಝಾಪಿಯರ್ ಯೂಸ್ ಮಾಡ್ಬೋದು. ಸೊ ನಿಮಗೆ ಯಾವ್ದು ಸೂಟೇಬಲ್ ಅಂತ ನೋಡಿಕೊಂಡು ನೀವು ಆ ಅಪ್ಲಿಕೇಶನ್ಸ್ನ ಟ್ರೈ ಮಾಡಿ. ಈ ಝಾಪಿಯರ್ ಮತ್ತು Pabbly ಥರ ಇನ್ನೂ ಎಷ್ಟೊಂದು ಟೂಲ್ಸ್ ಇದೆ ಅಂದರೆ ಅದನ್ನು ಕೂಡ ಟ್ರೈ ಮಾಡಿ, ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. ಆ್ಯಂಡ್ ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಬಾಯ್.